So guys, welcome back to my channel. ಇವತ್ತು ನಾವು ಎರಡನೇ ಮದುವೆಗೆ ಹೋಗ್ತಾ ಇದ್ದೀವಿ. ಮದುವೆ ಯಾರ್ದು ಅಂದ್ಕೊಂಡ್ರಾ? ಸೋಷಿಯಲ್ ಮೀಡಿಯಾದಲ್ಲಿ ಟಿಕ್ ಟಾಕಿಂದ ಹಿಡಿದು ರೀಲ್ಸಲ್ಲಿ ಸಖತ್ತು ಫೇಮಸ್ ಆಗಿರುವಂಥ ವ್ಯಕ್ತಿ ಇವತ್ತು ಎರಡನೇ ಮದುವೆ ಆಗ್ತಾ ಇದ್ದಾರೆ. ಸೊ ವಿಡಿಯೋನ ಫುಲ್ ನೋಡಿ, ಯಾರು ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಇವರೇ ಮದುವೆ ಗಂಡು.
ಹಾಯ್.
ಸರಿ, ಮದುವೆ ರೆಡಿ ಆಗ್ತಾ ಇದೆ ಇವಾಗ. ಎರಡನೇ ಮದುವೆ ಅಂತ ಹೇಳ್ಕೊಂಬಂದಿದ್ದೆ.
ಎರಡನೇ ಮದುವೆ ಹೌದಾ?
ಬೈಲಿ.
ಮುಂದಿನ ತಿಂಗಳು 5ನೇ ತಾರೀಕು ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ಸೊ ಮತ್ತೆ ಮದುವೆ ಮಾಡ್ತಾ ಇದ್ದಾರೆ. ಅದನ್ನ ನೋಡೋಕ್ಕೆ ಅಂತಲೇ ಸುಪ್ರೀತ್ ಅವ್ರ ಬಂದಿದ್ದಾರೆ.
ಬಾಯ್, ಏನೋ ಒಂದು ಹೇಳ್ಬೇಕು ನಿನಗೆ.
ಏನೇ ಹೇಳಬೇಕು?
ಅಲ್ಲ, ಇವಾಗ ಮದುವೆ ಆಗೋರೆಲ್ಲ ಒಂದೊಂದು ವರ್ಷಕ್ಕೆ ಡೈವರ್ಸ್ ಮಾಡ್ಕೊಂತವ್ರೆ. ನೀನು ಮತ್ತೆ ಆ ವಾಕನೆ ಕಟ್ಕೊಂತ ನಿಂಗೆ ಬೇಜಾರಾಯ್ತಲ್ವಾ?
ನನಗೇನು ಬೇಜಾರಿಲ್ಲ. ಸೊ ಪುನಃ ಮದುವೆ ಆಗ್ತಾಯಿದ್ದೀನಿ. ಸೊ ಈ ಜನ್ಮದಲ್ಲ, ಏಳೇಳು ಜನ್ಮದಲ್ಲೂ ನನಗೆ ಅವಳೇ ಸಿಕ್ಕಲಿ.
ಸೊ ಮೊದಲನೇ ಮದುವೆ ಆದಾಗ ಇವರು ವೈರಲ್ ಆಗಿರಲಿಲ್ಲ, ಸೊ ವಿಶ್ ಮಾಡೋಕ್ಕಾಗಿರಲ್ಲ.
ವೈರಲ್ ಆಗಿಲ್ಲ.
ಇವಾಗ ವಿಶ್ ಮಾಡಿ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಮಾಡ್ಕೊತವ್ರೆ.
ತುಂಬ ಜನ ಕೇಳ್ತಾ ಇದ್ರಿ, ಅಲ್ಲ ನಿಜವಾಗ್ಲೂ ನಿಮ್ಮ ಮದುವೆ ಆಗಿದೆಯಾ, ಮದುವೆ ಆಗಿದೆಯಾ ಅಂತ. ಸೊ ನಿಜವಾಗ್ಲೂ ಮದುವೆ ಆಗಿರೋದು ಇವತ್ತು, ಅಂದರೆ 5ನೇ ತಾರೀಕು ನಾನು ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಆಶೀರ್ವಾದ ಮಾಡಿ ಅಷ್ಟೇ.
ಸೊ ಯಾರೆಲ್ಲ ವಿಶ್ ಮಾಡಿರಲ್ಲ ಮದುವೆ ಆದಾಗ, ಇವಾಗ ಇನ್ನೊಂದ್ಸರಿ ಮದುವೆ ಆಗ್ತವ್ರೆ. ಇನ್ನೊಂದು ಬೇಜಾರೇನಪ್ಪ ಅಂದ್ರೆ ಅವ್ರನ್ನೇ ಆಗ್ತವ್ರೆ. ಅದೇ ಬೇಜಾರೇನಿಲ್ಲ, ಖುಷಿ ಆಯಿತು. ಎಲ್ಲರೂ ವಿಶ್ ಮಾಡ್ಬಿಡಿ. ಸೊ ಗೈಸ್, ಇವಾಗ ಮದುವೆಗೆ ರವಿ ಅಣ್ಣವರ ಅಮ್ಮ ಬಂದರು. ಅಮ್ಮ ಅಂದರೆ ವಿಡಿಯೋದಲ್ಲಿ ನೋಡಿರ್ತೀರಾ, ತುಂಬ ವೈರಲ್ ಆಗಿದ್ರು. ಇವಾಗ welcome.
ನಮಸ್ತೆ.
ನಿಮ್ಮ ಮಗ ಎರಡನೇ ಸರಿ ಮದುವೆ ಆಗ್ತದಾನೆ, ಏನನ್ಸ್ತೈತೆ?
ಎರಡನೇ ಸಾರಿ ಮದ್ವೆ ಆದ್ರು ಮೊದಲನೇ ಸಾರಿ ಮದ್ವೆ ಆದ್ರು ಸೊಸೆ ಒಬ್ಳೆ.
ಒಬ್ಳೇನಾ?
ನೀವೆಲ್ಲ ಸೇರಿ ಮದ್ವೆ ಮಾಡ್ತಾ ಇದ್ದೀರಾ, ಮತ್ತೊಮ್ಮೆ ನೋಡೋ ಅವಕಾಶ ಸಿಕ್ಕಿದೆ ಮದ್ವೆನಾ.
ಮೊದಲನೇ ಸರಿ ಅಂತೂ ನೋಡೋಕ್ಕಾಗಿಲ್ಲ, ಅದಕ್ಕೆ ಎರಡನೇ ಮದುವೆ ನೋಡ್ತಾ ಇದ್ದೀರಾ.
ಹೌದು.
ಬಟ್ ಒಬ್ರನ್ನೇ ಆಗ್ತಾರಲ್ಲ ಅಂತ.
ಇಷ್ಟು ಕಂಠ 12, 1 ಗಂಟೆಗೆ ಮಾಡಿತ್ತು.
ಹೂನಪ್ಪ.
Welcome welcome welcome. ನೋಡಿ ಮದುವೆ ರೆಡಿ ಆಗ್ತಾ ಇದ್ದಾರೆ ಇನ್ನು.
ಏನಮ್ಮ ಸೊಸೆ ಹೇಗಿದೀಯಾ? ಏನ್ ತಿಂದೆ ತಿಂಡಿ? ಮಗ ಏನಾರು ಕೊಡ್ಸದ್ನಾ? ಎಲ್ಲರಿಗೂ ನಮಸ್ಕಾರ. ನನ್ನ ಮಗ ಮತ್ತೆ ಸೊಸೆಗೆ ಮದುವೆ ಮಾಡ್ತಾ ಇದ್ದೀವಿ ಮತ್ತೊಮ್ಮೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ.
ಮಗದೊಮ್ಮೆ ಆಗಲಿ,
ಏ ಮಗದೊಮ್ಮೆ ಬೇಡ, ಸಾಕು. ಎರಡು ಸಾರಿ ಆಯ್ತಾ ಇದ್ದಾನೆ, ಇವಾಗೆ ಜಾಸ್ತಿ ಆಯ್ತು.
ಮೂರನೇ ಸರಿಗೆ ಹೆಣ್ಣು ಮಾಡ್ಬಿಡ್ತಾರೆ 70.
ಅಲ್ಲ, ತುಂಬ ಜನ ನನ್ನ ಮದುವೆ ನೋಡಿರಲ್ಲ, ಅಂದರೆ ಅವಾಗೆಲ್ಲ ನಾವು ದೇವಸ್ಥಾನದಲ್ಲಿ ಮದುವೆ ಆಗಿದ್ದು ನೋಡಿರಲ್ಲ. ಸೊ ಈ ಮದುವೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಖುಷಿ ಆಗ್ತಾಯಿದೆ.
ಡಿಫ್ರೆಂಟಾಗಿ ಆಗ್ತಾ ಇದ್ದಾನೆ.
ಸೊ ಎಲ್ಲ ವಿಶ್ ಮಾಡ್ಬಿಡಿ ಹಂಗೇನೆ. ಇನ್ನು 70ನೇ ವರ್ಷಕ್ಕೆ ಇನ್ನೊಂದಾಗುತ್ತೆ ಷಷ್ಠಿ ಪೂರ್ತಿ, ಅದಕ್ಕೆ ಸಿಗ್ತಾರೆ ನೆಕ್ಸ್ಟ್ ವಿಡಿಯೋದಲ್ಲಿ.
ಹಾ,
ಸೊ ಯಾರೆಲ್ಲ ಮತ್ತೆ ಮದುವೆ ಮಾಡ್ಕೋಬೇಕು ಅನ್ಸುತ್ತೆ ಇಲ್ಲಿ ಬಂದ್ಬಿಡಿ, ಮಾಡ್ಕೊಡ್ತಾರೆ.
ಮತ್ತೆ ಯಾರ್ಯಾರು ಬೇಕೋ ವಿಸಿಟ್ ಕೊಡಿ.
ಹಾಂ, ಆಮೇಲೆ ಮದುವೆ ಆಗ್ಬೇಕು ಅಂದ್ಬಿಟ್ಟು ಯಾರನ್ನ ಕರ್ಕೊಂಬಂದ್ಬಿಟ್ಟಿರಾ.
ಮದುವೆ ಹೆಣ್ಣೆ ಕರ್ಕೊಬನ್ನಿ ಅಂದರೆ ಯಾರು ಕರ್ಕೊಬಂದ್ರು ಅವ್ರ ಮದುವೆ ಹೆಣ್ಣು ಅವ್ರ ಮದುವೆ ಗಂಡೆ ಆಗ್ತಾರಲ್ವ.
ಹಾಂ, ಸೊ ಫ್ರೆಂಡ್ಸ್, ಅಣ್ಣ ಬಟ್ಟೆ ಬಿತ್ತವ್ರೆ, ಮದುವೆಗೆ ರೆಡಿ ಆಗ್ತವ್ರೆ.
ಬಟ್ಟೆ ಬಿಸ್ತಾವ್ರೆ. ಏನಿಲ್ಲ, ವರದಕ್ಷಿಣೆ ಏನು ಕೊಟ್ಟಿಲ್ಲ, ಉಂಗುರ ಚೈನು ಏನು ಕೊಟ್ಟಿಲ್ಲ. ಏನು ಮಾಡ್ತೀರಾ? ಏ, ಆಫ್ ಮಾಡೋ ಕ್ಯಾಮ್ರಾನ, ಪ್ಯಾಂಟ್ ಬಿಚ್ಚಬೇಕು.
ಬಿಚ್ಚು, ಅದು ನೋಡ್ಕೊಳ್ಳಿ.
ಏ
ಕರ್ನಾಟಕ ಜನ ಏನೇನೋ ನೋಡೋರು, ಅದು ನೋಡ್ಬಿಡಿ.
ಏ ಗುರುವೇ, ಕ್ಯಾಮ್ರಾ ಆಫ್ ಮಾಡು.
ಸೊ ಪ್ರಥಮ ಬಾರಿಗೆ ರವಿ ಅಣ್ಣ ಪ್ಯಾಂಟ್ ತೆಗಿತಾ ಇದ್ದಾರೆ, ಅದನ್ನು ವಿಡಿಯೋ ಮಾಡ್ಬಿಡ್ತೀನಿ. ಸೊ ನಮ್ಮ ಕರ್ನಾಟಕ ಜನತೆ ಏನೇನೋ ನೋಡ್ಬಿಟ್ಟಾರೆ, ಇದನ್ನ ನೋಡ್ಬಿಡ್ಲಿ ಅಂತ.
ಅಯ್ಯೋ, ಆ ಕರ್ಮ ಅವ್ರಿಗೆ ಏನಕ್ಕೆ ಬೇಕು? ಆಫ್ ಮಾಡು.
ಕಚ್ಚೆ ಇಲ್ಲಿ.
ಕ್ಯಾಮ್ರಾ ಆಫ್ ಮಾಡಿಸಿ ಸರ್ ಫಸ್ಟು. ಪ್ಯಾಂಟ್ ಬಿಚ್ಚೋದೆಲ್ಲ ತೆಗಿತವನೆ.
ಬಿಚ್ಚಣ,
ಏಯ್, ಆಫ್ ಮಾಡು.
ಬಿಚ್ಚಣ.
ಅಂಡರ್ವೇರಲ್ಲಿ ಅವನಾರು ವಿಡಿಯೋ ಮಾಡ್ತಾನ?
ಅಂಡರ್ವೇರ್ ಯಾವ್ದಾಕಿದೆ ನೋಡೋಣ. ಹುಡುಗಿರಿಗೇನು ಸಾವಿರ ಥರ ಡ್ರೆಸ್ ಇರ್ತವೆ ಹಾಕೊಳಕ್ಕೆ, ಹುಡುಗರು ಬೇಗ ರೆಡಿ ಆಗ್ಬೋದು. ಅವ್ರಿಗೆ ಮೇಕಪ್ 1 ಅವರ್ ಬೇಕು, ನಮಗೆ ಫೇರ್ ಆ್ಯಂಡ್ ಲವ್ಲಿ ಸಾಕು.
ಏ, ಆಫ್ ಮಾಡ ಕ್ಯಾಮ್ರಾನಲ್ಲಿ.
ಏಯ್
ಇವಾಗ ಏನೋ ಇಟ್ಕೊಳ್ಳೋ.
ಏನಣ್ಣ ನಿನ್ನ ಸೊಂಟ ಶಿಲ್ಪ ಶೆಟ್ಟಿ ಸೊಂಟ ಇದ್ದಂಗೈತೆ, ಈ ವಯಸ್ಸಲ್ಲಿ ಹಿಂಗೆ ಮೇಂಟೈನ್ ಮಾಡಿದೆ.
ಎಲ್ಲರೂ ಹಂಗೆ ಅಂತಾರೆ, ಈ ವಯಸ್ಸಲ್ಲಿ ಈ ವಯಸ್ಸಲ್ಲಿ ಏನು ಮಹಾ ವಯಸ್ಸು?
ಅಂಥದ್ದೇನು ವಯಸ್ಸಾಗಿಲ್ಲ.
ಏ, ವಯಸ್ಸು ನಂಬರು, ಜಸ್ಟ್ ನಂಬರ್ ಅದು ಅಷ್ಟೇ. ಏನು ವಯಸ್ಸು ಬರೀ ನಂಬರು.
ಹೌದಲ್ಲ?
ನಾವು ಹೆಂಗಿರ್ತೀವಿ ಅದ್ರ ಮೇಲೆ ಹೋಗ್ತೇವೆ. ನಾವು ಹೆಂಗೆ ಆರೋಗ್ಯವಾಗಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಂದೊಂದು ಲೈಫಲ್ಲಿ ಒಂದು ಏನಂತ ಅಂದ್ಕೊಂಡಿದ್ದೆ, ಒಂದು ನನ್ನ ಮದುವೆ ಯಾರೂ ನೋಡಿಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ. ಮದುವೆ ತುಂಬ ವರ್ಷ ಆಯಿತು, ಮದುವೆ ಯಾರೂ ನೋಡಿಲ್ಲ. ಸೊ ನೋಡೋಣ. ಅಂದರೆ ಅವಾಗೆಲ್ಲ ನಾವು ದೇವಸ್ಥಾನದಲ್ಲಿ ಸ್ಕೂಲ್ ಹತ್ರ ಮದುವೆ ಆಗಿದ್ದು. ನಮ್ಮ ಮದುವೆಗಳಲ್ಲೆಲ್ಲ 400 ರೂಪಾಯಿ ಇತ್ತು ಚಿನ್ನ. ಒಂದು ಗ್ರಾಮ್ 400 ರೂಪಾಯಿ ಕಣೋ.
ಆವಾಗಲೇ ಮಾಡಿಸ್ಕೊಂಬೇಕು ತಾನೆ ಒಂದು ಅರ್ಧ ಕೆಜಿ.
ಅವಾಗ ದುಡ್ಡಿಗೂ ಅಷ್ಟೇ ಪ್ರಾಬ್ಲಮ್ ಇತ್ತು.
ಹಂಗನ್ನ ಮದುವೆ ಗಂಡಿಗೆ ಅವ್ರ ಅಮ್ಮನೇ ಪಂಚ ಓಡಿಸ್ತಾವ ನೋಡ್ರಿ.
ಏನಪ್ಪ ಕಲಿಸ್ಬೇಕಲ್ಲ.
ಮದುವೆ ಗಂಡು ರೆಡಿ, ಮದುವೆ ರೆಡಿ ಆಗಕ್ಕೆ ಇನ್ನೂ 1 ಅವರ್ ಬೇಕು.
ಒಂದ್ ಸೈಡ್
ನಾನು 5 ನಿಮಿಷ ರೆಡಿ. ಜಾಸ್ತಿ ಉದ್ದ ಬೇಡ.
ನನ್ನ ಮದುವೆಗೆ ಬಂದು ನನ್ನ ರವಿಯಣ್ಣ ರೆಡಿ ಮಾಡಿದ್ರು, ಅದಕ್ಕೆ ಯಾವ ಮದುವೆಗೆ ಬಂದು ನಾನು ರೆಡಿ ಮಾಡ್ತಾ ಇದ್ದೀನಿ ಅವ್ರು.
ವಾ, ಇದೇನ ಮುಯ್ಯಿ ಮುಯ್ಯೇನು ತಂದಿಲ್ಲ ಇವನು. ನಾನು ಪೇಟ ಹಾಕ್ತೇನೆ ಅಂದ್ಬಿಟ್ಟು ಇವನು ನನಗೆ ಬಂದು ಪೇಟ ಹಾಕ್ತವನೆ.
ಈ ಮೂಲಕ ಇವ್ರಿಗೆ ಮೊಯ್ ತೀರಿಸ್ತಾ ಇದ್ದೀನಿ. ಇದೆಲ್ಲಿ
ಏನು ಬಾಟ್ಲು
ಅಲ್ವಾ, ಇನ್ನೊಬ್ಬರಿಗೆ ಕರೆಕ್ಟಾಗಿ
ಪಿನ್ನ ಮದುವೆಗೆ ಹೇಳೋಕ್ಕಾಗಲಿಲ್ಲ ನಿಮಗೆ, ಬೀಗ್ರೂಟಕ್ಕಂತೂ ಖಂಡಿತ ಹೇಳೇ ಹೇಳ್ತೀನಿ.
ಗೆಟಪ್ಪಲ್ಲಿ ಕ್ವಾಟ್ಲೆ ಕೊಡೋಣ ಪಬ್ಲಿಕ್ಗೆ ಅಂತ ನೋಡೋಣ.
ಏನು ಯಾವ ಥರ ರಿಯಾಕ್ಷನ್ ಮಾಡ್ತಾರೆ ನಾವು.
ಸೊ ಫ್ರೆಂಡ್ಸ್, ಇವಾಗ ರವಿ ಅಣ್ಣಗೆ ಚಾಲೆಂಜ್ ಕೊಡ್ತಾ ಇದ್ದೀನಿ. ಅಲ್ಲೊಬ್ರು ಆಂಟಿ ಇದ್ದಾರೆ ನೋಡಿ, ಅವ್ರ ಕಾಲ್ಗೆ ಬಿದ್ದು ಇವರು ಆಶೀರ್ವಾದ ತಗೋಬೇಕು.
ಆಶೀರ್ವಾದ ತಗೋಬೇಕು ಮದುವೆ ಆಗೋಕ್ಕೆ. ಓಕೆ,
ಅವ್ರ ಕಾಲ್ಗೆ ಬಿದ್ದು ಆಶೀರ್ವಾದ ತಗೊಬೇಕು. ಚಾಲೆಂಜಲ್ಲಿ ವಿನ್ ಆಗ್ತಾರ ಏನ್ ನೋಡೋಣ ಬನ್ನಿ.
ಅಮ್ಮ, ಮದುವೆ ಆಗಕ್ಕೆ ಹೋಗ್ತಾ ಇದ್ದೀನಿ, ಮದುವೆ ಆಗಕ್ಕೆ ಹೋಗ್ತಾ ಇದ್ದೀನಿ. ಆಶೀರ್ವಾದ, ಹಾಂ, ಆಶೀರ್ವಾದ ಇರತ್ತಾ?
ಅಯ್ಯೋ, ಆಶೀರ್ವಾದ. ಆಯ್ತು,
ಮುಯ್ ಮುಯ್ ಕೊಡಿ, ಮುಯ್ ಕೊಡಿ.
ಆಯ್ತು, ಕೊಡೋಣ. ಎಲ್ಲಿ ಮದುವೆ?
ಮದುವೆ ಇಲ್ಲ, ಇಲ್ಲಿ ಮುಂದೆ ದೇವಸ್ಥಾನದಲ್ಲಿ ಮದುವೆ.
ಎಲ್ಲಿ? ಹೌದಾ? ಹೌದಾ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಒಂದು ಮುಯ್ ಕೊಡಿ, ಮುಯ್ ಕೊಡಿ. ನೀವು ಮುಯ್ ಕೊಡಲಿಲ್ಲ ಅಂದರೆ ನಾನು ಮದುವೆನೇ ಆಗೋದಿಲ್ಲ.
ನಾವಿಲ್ಲಿ ಹತ್ರ ಬಂದಿರೋದು.
ಓಕೆ, ಅಮ್ಮ ಆಶೀರ್ವಾದ ಮಾಡಿದ್ದಾರೆ, ಮುಯ್ ಕೊಟ್ಟಿಲ್ಲ. Thank you, thank you ಅಮ್ಮ.
ಆಯ್ತು,
ಅವ್ರ ಆಶೀರ್ವಾದ ಕೊಟ್ರೇನೆ ಮುಯ್ ಕೊಟ್ಟಂಗೆ.
ಹಾಂ, thank you ಅಮ್ಮ, ಬಾಯ್ ಬಾಯ್.
ಸೊ ಎರಡನೇ ಸಲ ಮದುವೆ ಆಗ್ತಾ ಇದಾರೆ, ಬಟ್ ಒಂದೇ ಹೆಂಡ್ತಿ, ಚೇಂಜ್ ಏನಿಲ್ಲ.
ಆಯ್ತು. ಎರಡನೇ ಸರಿ ಮದುವೆ.
Thank you ಅಮ್ಮ, ಬಾಯ್.
ಸೊ ಮೊದಲನೇ ಚಾಲೆಂಜಲ್ಲಿ ಅಣ್ಣವ್ರು ಗೆದ್ಬಿಟ್ರು.
ಈಗ ನೆಕ್ಸ್ಟು
ಎರಡನೇ ಚಾಲೆಂಜ್ ಏನು ಕೊಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಕೊಡ್ತೀನಿ ರೀ.
ಇನ್ನೊಂದು
ಸೊ ಗೈಸ್, ಅಲ್ಲಿ ಒಂದು ಇಬ್ರು ಹುಡುಗಿರು ಏನೋ ತಿಂತವ್ರೆ ತುಂಬಾ ದೂರದಲ್ಲಿ. ಅವ್ರ ಹತ್ರ ಹೋಗ್ಬಿಟ್ಟು ನೀನ್ ಕ್ವಾಟ್ಲೆ ಕೊಡ್ಬೇಕು, ನೋಡೋಣ ಯಾವ ರೀತಿ ಕ್ವಾಟ್ಲೆ ಕೊಡ್ತೀರಾ.
ಹುಡುಗಿರು ಸ್ವಲ್ಪ ಭಯ ಆಗುತ್ತೆ, ಆದ್ರೂ ಪರವಾಗಿಲ್ಲ, ನೀಟಾಗಿ ಮಾಡೋಣ ಬನ್ನಿ.
ಸೊ ಬನ್ನಿ ಫ್ರೆಂಡ್ಸ್, ಏನಾಗುತ್ತೆ ನೋಡೋಣ. ಮದುವೆ ಗೆಟಪ್ ಅಲ್ಲಿ. ಸಾರ್ ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿ. ಹಾ, ವಿಶ್ ಮಾಡೋಣ, ವಿಶ್ ಮಾಡೋಣ. Thank you. ಆಯ್ತು ಸರ್.
ಹಾ ಬಾಯ್. ಹುಡುಗಿರಲ್ಲಿ ಇದ್ದಾರೆ.
ಏನೇ ಸರ್, ಚೆನ್ನಾಗಿದ್ದೀರಾ? ನೋಡಿದ್ದೀರಾ ವಿಡಿಯೋಸ್ ಎಲ್ಲ? Thank you, thank you ಅಮ್ಮ. ನಮಸ್ಕಾರ, ನಮಸ್ಕಾರ. ಇವತ್ತು ನನ್ನ ಮದುವೆ, ವಿಶ್ ಮಾಡಿ.
ಎಲ್ಲಿ ಸರ್?
ಮದುವೆಯಲ್ಲಿ ಮಂಟಪದಲ್ಲಿ ಚೌಟ್ರಿ, ಇಲ್ಲಿ ಮುಂದೆ ರೈಟ್ ಸೈಡಲ್ಲಿ ಚೌಟ್ರಿ ಇದೆಯಲ್ಲ ಇಲ್ಲೊಂದು, ಅಲ್ಲಿ ಚೌಟ್ರಿಲಿ ಮಾಡ್ತಾರೆ.
ಯಾವ ಮಂಟಪದಲ್ಲಿ? ಊಟ ಮಾಡಕ್ಕೆ? ಹಾ,
ವಿಶ್ ಮಾಡಲೇ ಇಲ್ಲ,
ಸರಿ.
ಪರವಾಗಿಲ್ಲ.
ಎಷ್ಟನೇ ಮದುವೆ ಇದು?
Happy married,
ಎರಡನೇ ಮದುವೆ, ಎರಡನೇ ಮದುವೆ.
Thank you. ಎಷ್ಟನೇ ಮದುವೆ?
happy second married life.
ಎರಡನೇ ಮದುವೆ, ಬಟ್ ಆದ್ರೆ ಹುಡುಗಿ ಒಂದೇ.
ಓ, ಎರಡೆರಡು ಸಲ ಮದುವೆ ಆಗಿದ್ದೀರಾ?
ಎರಡನೇ ಮದುವೆ, ಎರಡೆರಡು ಸರಿ ಮದುವೆ.
ಅವರು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರು. ಸೊ ಮೇಕಪ್ಗೋಸ್ಕರ ಮದುವೆ ಆಗ್ತವ್ರ ಅಷ್ಟೇ.
ಬೇಜಾರಾಗಲ್ವಾ ಸರ್ ಒಂದೇ ಹುಡುಗಿನ ಎರಡೆರಡು ಸಲ ಮದುವೆ?
ಏನ್ ಹೇಳಿದ್ರಿ ಇನ್ನೊಂದ್ಸರಿ?
ಬೇಜಾರಾಗಲ್ವಾ ಸರ್ ಒಂದೇ ಸಲ ಎರಡೆರಡು ಹುಡುಗಿನ ಮದುವೆ ಆಗಕ್ಕೆ?
ಅಲ್ಲ, ಅವ್ರು ಹೇಳ್ತಿರೋದು ಬೇಜಾರಾಗಲ್ವ, ಒಂದೇ ಹುಡುಗಿನ ಎರಡೆರಡು ಸಲ ಮದುವೆ ಆಗ್ತಿರಲ್ಲ ಅಂತ ಕೇಳ್ತವ್ರೆ.
ಇದು ಇವಾಗಿನ ಜನ್ರೇಷನ್.
ಬಟ್ ಬೇಜಾರಾಗುತ್ತೆ, ಆದ್ರೂ ಬೇಜಾರಾಗುತ್ತೆ, ಆದ್ರೆ ಏನ್ ಮಾಡಕ್ಕಾಗುತ್ತೆ?
ಯಾ ಏನ?
ನನ್ಗೆ ಈ ವಯಸ್ಸಲ್ಲಿ ಹುಡುಗಿ ಯಾರು ಕೊಡ್ತಾರೆ? ಓಕೆನಾ? ಓಕೆ, ಸರಿ ಆಯ್ತು. ಅದು ಮಾತ್ಬಿಟ್ಟು ಮುಯ್ ಕೊಡಿ.
ಮುಯ್ಯ ನನ್ನ ಹತ್ರ ಕಾಸಿಲ್ಲ, ಪೇ ಮಾಡಕ್ಕೆ ಕಾಸಿಲ್ಲ.
ಯಾಕಮ್ಮ ಮುಯ್ ಕೊಡಲ್ವಾ? ಪೇ ಮಾಡಕ್ ಕಾಸಿಲ್ವಾ?
ದುಡ್ಡು ಬೇಡ ಬೇಡ ಬೇಡ, ನಮ್ಮಪ್ಪ ಆಗ್ತಾರೆ.
ನಾನೇ ಮಾಡ್ಲಾ? ಮಾಡ್ತೀನಿ. ಹೌದಾ? Thank you missus, thank you so much. Thank you sister, thank you sister, thank you, bye bye.
Happy married life, happy married life again. Bye bye.
So ಅಣ್ಣ ಮೊದಲನೇ ಸರಿ ಮದುವೆ ಆದಾಗ ರೋಡ್ಗೆ ಇಳ್ದಿರ್ಲಿಲ್ಲ, ಎರಡನೇ ಸರಿ ಮದುವೆ ಆದಾಗ ರೋಡ್ಗೆ ಬಂದ್ಬಿಟ್ಟವ್ರು ಆಲ್ರೆಡಿ.
ಒಂದೇ ಹುಡುಗಿನ ಎರಡೆರಡು ಸಲ ಮದ್ವೆ ಆದ್ರೆ ಹಂಗೆ ಆಗೋದು.
ಆಯ್ತಾ? ನೆಕ್ಸ್ಟ್ ಸೂಪರ್ ಮಾತಾಡ್ತಾರೆ.
ಹಾ, thank you so much, bye.
Okay, next ಎಲ್ಲಪ್ಪ?
ಅಪ್ಪು ಸರ್ ಹತ್ರ ಆಶೀರ್ವಾದ ತಗೊಂಡ್ರು. ಎರಡ ಸೊ ಮದುವೆ ಗಂಡು ಬಣ್ಣದ ಅಂಗಡಿಗೆ ಯಾಕೆ ಬಂದಿದ್ಯಾ?
ಇವತ್ತು ನನ್ನ ಮದುವೆ ಆಗ್ತಿದ್ದೀನಿ ಅಣ್ಣ. ವಿಶ್ ಮಾಡು, ವಿಶ್ ಮಾಡೋಣ.
Okay, thank you bhaiya.
Thank you bhaiya. ಪೈಲೆ ಹಂಗೆ ಒಂದು ನಿಮಿಷ ವಿಶ್ ಮಾಡೋಣ. ನನ್ನ ಮದುವೆ ಇವತ್ತು, ಮದುವೆ ಮ್ಯಾರೇಜ್ ಟುಡೇ My marriage.
ಒಳ್ಳೇದಾಗಲಿ. Okay, ಒಳ್ಳೇದಾಗಲಿ.
ಇವತ್ತು ನನ್ನ ಮದುವೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ.
ಹಾಂ, ಒಳ್ಳೇದಾಗಲಿ.
ಆಯ್ತಾ?
ದೇವ್ರು ಒಳ್ಳೇದ್ ಮಾಡ್ಲಿ.
ಮೇಕಪ್ ಸರಿಯಾಗಿ ಮಾಡಿದಾರ? ದೇವ್ರ ಒಳ್ಳೇದು ಮಾಡಲಿ ಅಂತ ಹೇಳಮ್ಮ. ಓಕೆ, ಸೂಪರ್ ಅಮ್ಮ. ಹಂಗೆ ಮದುವೆಯಲ್ಲಿ ಮೇಕಪ್ ಮಾಡೋರಲ್ಲ, ಚೆನ್ನಾಗಿ ಮಾಡಿದಾರಾ?
ಚೆನ್ನಾಗಿ ಬಂದಿಲ್ಲ,
ಚೆನ್ನಾಗ್ ಮಾಡಿದ್ದಾರೆ, ಮಾಡಿದ್ದಾರೆ, ಚೆನ್ನಾಗ್ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದಾರಾ? ಓಕೆ ಅಮ್ಮ, thank you. ನನಗೆ ಯಾಕೋ ಇಷ್ಟ ಆಗ್ತಿಲ್ಲ.
ಇನ್ನೂ ಚೆನ್ನಾಗಿ ಕಾಣ್ಬೇಕು ಅಂದ್ರೆ.
ಒಂದು ಬಣ್ಣ ಪೇಂಟ್ ಕೊಟ್ಟರೆ ಹೊಸಿ ಹೊಡ್ಕೊಬಿಡ್ತೀನಿ. ಒಂದು ಕೊಡೋಣ. ಸರಿ, ಮೇಕಪ್ ಮಾಡಿಲ್ಲ ಕಣಮ್ಮ.
ಇನ್ನೊಂದ್ಸತಿ ಮಾಡಿಸ್ತಾರೆ ಆಯ್ತು.
ಒಂದು ಸಣ್ಣ ಓಲಿ ಇಷ್ಟಪ್ಪ ಡಬ್ಬನಾರು ಕೊಡೋಣ ಹೊಸಿ ಕ್ಲೀನಾಗಿ. ಇನ್ನೊಂದ್ಸಲಿ ಮಾಡೋಕ್ಕಾಗಿಲ್ಲ. ಇಲ್ಲಿ ಏಷ್ಯನ್ ಪೇಂಟಲ್ಲೇ ಮಾಡಿಸ್ಕೊತಾರೆ. ಕೊಡೋಣ, ಓ ಕೊಡೋಣ. ಮದುವೆ ಆಯ್ತಾ, ನೀ ಖುಷಿ ಖುಷಿಯಿಂದ ಕೊಡೋಣ.
ಅಲ್ಲಲ್ಲ, ಮೇಕಪ್ ಮಾಡೋದು ಅಲ್ಲಲ್ಲ, ಮೇಕಪ್ ಮಾಡೋದು ಮೇಕಪ್ ಮಾಡಿಸ್ಕೋಬೇಕು.
ನಿಮ್ಮ ಅಂಗಡಿ ಫೇಮಸ್ ಆಯ್ತದೆ ಕೊಟ್ರೆ.
ಪೇಂಟಿಂದ ಮೇಕಪ್ ಮಾಡೋಕ್ಕಾಗಲ್ಲ.
ಹೌದಾ?
ಹಾಂ ಹಾಂ, ಪ್ಯಾಂಟಿಂದ ಮೇಕಪ್ ಮಾಡೋದು.
ಪೇಂಟ್ ಅಲ್ಲ ಅಲ್ಲ, ಮೇಕಪ್ಪಲ್ಲೇ ಮಾಡಿಸ್ಬೇಕು. ಅದು ಒಂದು ಕಲೆ, ಅವರೇ ಮಾಡಬೇಕು, ಪೇಂಟಲ್ಲಿ ಆಗಲ್ಲ.
ಹೌದು, ಕಲೆ ಅವರೇ ಮಾಡಬೇಕು, ಪೇಂಟಲ್ಲಿ ಆಗಲ್ಲ.
ಓಕೆ ಅಣ್ಣ, thank you.
So guys, ಯಾವ್ಯಾವ ಕೆಲಸನ ಯಾರ್ಯಾರು ಮಾಡ್ಬೇಕು ಅವ್ರ್ಯಾರೇ ಮಾಡಬೇಕು. ಅಣ್ಣವರು ನಮಗೆ ಸಪೋರ್ಟ್ ಮಾಡಿದ್ರು ವಿಡಿಯೋಗೆ ತುಂಬ thank you so much.
ಅವ್ರವರೇ ಮಾಡಬೇಕು. Thank you ಅಣ್ಣ, Comedy ಮಾಡಿದ್ದು. Bye bye bye.
Just for fun, ಖುಷಿಯಾಗಿರಿ, ನೋಡ್ತಾ ಇರಿ. ಸೊ ಅಣ್ಣ ಕೊನೆವರೆಗೂ ಈಗ ಸುಸ್ತಾದ್ರೂ ಸುತ್ತಿ ಸುತ್ತಿ ಎಳ್ನೀರು ಕುಡಿಯೋಣ ಅಂತ ಹೋಯ್ತಾ ಇದೀವಿ.
ನೆಕ್ಸ್ಟ್ ಅಣ್ಣನಿಗೆ ಎಳ್ನೀರು ಹೊರಟೋಗ್ಬಿಡೋಣ. ಇಲ್ಲ ಇಲ್ಲ, ಎಳ್ನೀರು ಕುಡಿಯೋಣ. ಚೆನ್ನಾಗಿದ್ದೀರಾ? ಮದ್ವೆ ಆಯ್ತು, ನೋಡಿದ್ದೀರಾ ಎಲ್ಲಣ್ಣ?
ನೋಡಿ,
ಅಯ್ಯೋ, ಇವತ್ತು ಒಂದು ಮದ್ವೆ ಆಯ್ತು, ಇವತ್ತು ನನ್ನ ಮದ್ವೆ ಆಯ್ತು. ಅಲ್ಲೋ ನೋಡಿದ್ರೆ ಹುಡುಗಿನೇ ಇಲ್ಲ.
ಯಾವ ಏರಿಯಾದಲ್ಲಿ?
ಏ ಇಲ್ಲಿ ಇದ್ರಲ್ಲಿ ಚೈತ್ರದಲ್ಲಿ ಹುಡುಗಿನೇ ಹೋಗ್ಬಿಟ್ಟಲ್ಲ. ಹೌದಾ?
ಎಸ್ಕೇಪ್.
ಎಸ್ಕೇಪ್ ಹುಡುಗಿ ಅವ್ರ ಊರಿಗೆ ಹೋಗಲ್ಲ, ಬರ್ತಾಳೆ.
ಹುಡುಗಿ ಎಲ್ಲಿ ಹೋಯ್ತು? ಹುಡುಗಿ
ಕಾಯ್ತಾ ಇದ್ದೀನಿ ಅಲ್ಲಿಗಂಟ.
ಬರ್ತಾರಾ?
ಒಂದು ಎಳ್ನೀರು ಕುಡಿಮ ಅಂತ ಬಂದೆ. ಒಂದು ಎಳ್ನೀರು ಹೊಡಿಯೋಣ, ಚೆನ್ನಾಗಿರೋದು ಗಂಜಿ ಇರ್ಲಿ.
ತಾತ ಎಲ್ಲ ಓಡೆ ಹೋಗ್ಬಿಟ್ರೆ ಅನ್ಕೊಬಿಟ್ಟಾರ ಅವರು.
ಏ ಓ ಅಂದಿ ಇಲ್ಲಪ್ಪ. Thank you ಅಣ್ಣ, ಗಂಜಿ ಸರಿಯಾಗೈತೆ, ಕರೆಕ್ಟಾಗಿ.
ಹೊಡೀರಿ ಇಲ್ಲೊಂದು,
ನಿನ್ಗೊಂದ ಅವ್ರಿಗೊಂದು ಕೊಡೋಣ.
ನಾವೊಂದು ಕುಡಿಯೋಣ.
ನೀವೊಂದು ಕುಡಿಯೋಣ, ನಾವು ನೀನೊಂದು ಕುಡಿಯೋಣ.
ನಾನೊಂದು ನಿಮ್ದು ಎಲ್ಲ ನಾ ನೋಡಿ ಡೈಲಿ ನೋಡ್ತಾ
ಹೌದಾ? Thanks ಅಣ್ಣ.
ಓಕೆ ಅಣ್ಣ.
ಡೈಲಿ ಬಿಯರ್ ಕುಡ್ದು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕೆ ಎಳ್ನೀರು ಕುಡೀರಿ,
ಡೈಲಿ ಒಂದೊಂದು ಎಳ್ನೀರು ಕುಡೀರಿ. ಡೈಲಿ ಪ್ರತಿದಿನ ಎಳ್ನೀರು ಕುಡಿದ್ರೆ ಮುಖ ಚೆನ್ನಾಗಿರುತ್ತೆ, ಎನರ್ಜಿ ಆಗಿರ್ತೀರಾ, ಮತ್ತೆ ಆರೋಗ್ಯವಾಗೂ ಇರ್ತೀರಾ. ಏನ್ bus?
ಮನ್ಸು ಚೆನ್ನಾಗಿರುತ್ತೆ.
Thank you bus. Okay, ಬಲ್ಲ ಬಸ್ಸು ಆಯ್ತಾ? ಕಾಸೇನಾದ್ರು ಕೊಡ್ಬೇಕಾ? ಪರವಾಗಿಲ್ವಾ? ಅಯ್ಯಯ್ಯಪ್ಪ.
ಪರವಾಗಿಲ್ಲ ಅಂತೀರಲ್ಲಣ್ಣ, ನಾನು ಯಾವತ್ತೂ ಹಂಗೆ ಮಾಡಲ್ಲ.
ಪರವಾಗಿಲ್ಲ ಬಣ್ಣ.
ಸೊ ಬಂದೆ, ಅದು ಫೋನ್ ಕೊಡು, ಫೋನ್ ಪೇ ಮಾಡು.
ಇರ್ಲಿ ಬಿಡಣ್ಣ.
ಏ ಅಣ್ಣ, ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ,
ಕಷ್ಟಪಟ್ಟು ಕೆಲಸ ಮಾಡೋರ್ಗೆ.
ಯಾವತ್ತೂ ಹಂಗೆ ಮಾಡಕ್ಕೆ. ನೀನೊಂದು ಕುಡಿಯೋಣ, ಕುಡಿಯೋಣ ಅಣ್ಣ, ಅಲ್ವಾ?
ಅಂಕಲ್ ವಿಶ್ ಮಾಡ್ಬಿಡಿ, ಮದುವೆ ಆಯ್ತು, ಮದುವೆ ಮಾಡ್ಕೊಂತವ್ರ ಇವತ್ತು.
ನಿಜ ಅಲ್ವಾ?
All the best of luck, happy new marriage life.
ಮದುವೆ ಆದ್ರೆ ಖುಷಿಯಾಗಿರ್ತೀವ ಇಲ್ಲ ಫೀಲ್ ಆಯ್ತೀವ?
ಏ ಛೇ ಛೇ, ಖುಷಿ ಆಗೋದಕ್ಕೆ ಮದುವೆ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ.
ಚೆನ್ನಾಗಿರತ್ತಾ ಮದುವೆ ಆದ್ರೆ? ಚೆನ್ನಾಗಿರತ್ತಾ ಲೈಫು?
ಅದು ಎರಡನೇ ಸರಿ ಮದುವೆ ಆಗ್ತಾ ಇರೋದು ಅವ್ರನ್ನೇ.
ಹೌದಾ?
ಹಾ,
ಓಹೋ,
ತಿರ್ಗಾ ಮದುವೆ ಆಗ್ತಾ ಇದ್ದೀನಿ ಸೋಷಿಯಲ್ ಮೀಡಿಯಾಗೋಸ್ಕರ. ಸುಮಾರು ಜನ ನೀನು ಮದುವೆ ಆಗಿದ್ದ ನಿಜವಾಗ್ಲೂ ಇಲ್ವಾ ಅಂತ ಹಂಗಿಸ್ತಾ ಇದ್ರು. ಇವಾಗ ಮದುವೆ ಆಗ್ಬಿಟ್ಟೆ ತೋರಿಸ್ಬಿಡ್ತೀನಿ, ಆಯ್ತಾ? ಮಗ ಇದ್ದಾನೆ, BCom ಮಗ.
ಹೌದಾ? ಸರಿ ಸರಿ, ಓಕೆ.
ಓಕೆ, thank you ಅಣ್ಣ.
ಎಲ್ಲೇ ಹೋದ್ರು ವಿಡಿಯೋಸ್ ನೋಡಿರೋದ್ರಿಂದ ತುಂಬಾ ಜನ ದುಡ್ಡು ಬೇಡ ಅಂತ ಕೇಳ್ತಾ ಇರ್ತಾರೆ. ಸೊ ಕಷ್ಟಪಟ್ಟು ಕೆಲಸ ಮಾಡೋರ್ಗೆ ಆ ಥರ ಮಾಡೋಂಗಿಲ್ಲ ನಾವು. ಸೊ ಆ ಪ್ರೀತಿ ವಿಶ್ವಾಸ ತೋರಿಸ್ತಾರಲ್ಲ, ಅದೇ ಖುಷಿ ನಮ್ಗೆ.
ಆಯ್ತು, ಹಾಂ, ಹಾಗೆ ಬಾಯ್ ಬಾಯ್.
ಓಕೆ, ಲವ್ you ಅಣ್ಣ, ಬಾಯ್ ಅಂಕಲ್, ಬಾಯ್.
ಅಲ್ಲಿ ನೋಡ್ಬಿಟ್ಟು ನಗ್ತಾ ಇರ್ತಾರಲ್ಲ ಅವರು. ಓ ಅಣ್ಣ, ಸಾಯಂಕಾಲ ಮದುವೆ ಬಾ. ಹಾ, ಬರ್ಬೇಕು, ಮಿಸ್ ಮಾಡ್ಬಿಟ್ಟಿಯೇ. ಹಾ ಆಯ್ತು ಬಾ.
ಯಾವ ಚೌಟ್ರಿ?
ಆ ಚೌಟ್ರಿ ಯಾವ್ದು ಚೌಟ್ರಿ ಅದು?
ಹಾ.
ಕಾಮಾಕ್ಷಿ ಪಾಳ್ಯದಲ್ಲಿ.
ಚೌಟ್ರಿ ಹೆಸ್ರೇ ಚೌಟ್ರಿ ಅಂತ.
ಕೌಶಿ. ಹಾ, ಏ ಇಲ್ಲಿ ವೀರಸ್ ಥಿಯೇಟ್ರ್ ಇಲ್ವಾ? ಅದ್ರ ಪಕ್ಕ. ಮಿಸ್ ಮಾಡ್ಬೇಡ, ಬಾರೋ ನೀನುವೆ. ಅಣ್ಣ ಬರ್ತಾರೆ ನೋಡಲ್ಲಿ, ಅಣ್ಣ ಬರ್ತಾ ನೋಡಲ್ಲಿ. ಅಣ್ಣ ಮದುವೆ ಬಂದ್ರೆ ಇವಾಗಲೇ ಬಂದ್ಬಿಟ್ಟೆ.
ಇವಾಗಲೇ ಅಡ್ವಾನ್ಸ್ ಆಗಿ ಫಸ್ಟೇ ಅಡ್ವಾನ್ಸ್ ಬುಕ್ಕಿಂಗು ಫಸ್ಟೇ ಬಂದ್ಬಿಡೋಣ ಅಂತ.
ಅಡ್ವಾನ್ಸ್ ಬುಕ್ಕಿಂಗು ಸದ್ಯ ಮುಯ್ಯಾಕೆ ಇಷ್ಟು ಬೇಗ ಬಂದಲ್ಲ.
ಹಾಂ
ಹಾ, ಮುಯ್ಯಾಕೆ ಆಯ್ತು ನೋಡೋಣ, ನಿಮ್ಮ ಕೈಲಾದಷ್ಟು ಏನೋ ಮುಯ್ಯಿ ಆಯ್ತಾ?
ಹಾಕಣ.
ಹ್ಞೂ ಕೊಡಿ ಮುಯ್ಯ, ಮುಯ್ ಕೊಡೋಣ.
ಹಾಂ, ಮದುವೆ ಬರ್ತೀವಿ ನಾವು ಕೊಡೋದು.
ಮದುವೆ ಬಂದಾಗ ಸಾಯಂಕಾಲ ಮಿಸ್ ಮಾಡಬೇಡ ಬಾ, ಆಯ್ತಾ?
ಹಾಂ ಗ್ಯಾರಂಟಿ.
ನೋಡ್ತೀರಾ ವೀಡಿಯೋಸ್ ಎಲ್ಲ?
ಹಾಂ ನೋಡಿ,
Thank you, thank you. ನೋಡಿ ವೀಡಿಯೋದಲ್ಲಿ ಬರ್ತೀರಾ ಆಯ್ತಲ್ಲ?
ನೋಡ್ತಾ
ಎಲ್ರಿಗೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಿ ಒಂದು ಮಾತು ಹೇಳೋಣ.
ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ನೋಡೋಣ ಬನ್ನಿ, ಯಾರು ಕ್ವಾಟ್ಲೆ ಕೊಡ್ತಾರೆ ಅಣ್ಣ ಅಂತ. ಎಲ್ಲೋಗದಣ್ಣ?
ನೋಡೋಣ,
ಅಣ್ಣ ಪಬ್ಲಿಕ್ ಕೇಳಿದು ವಿಡಿಯೋ ಮಾಡ್ತಾರೆ ಫಸ್ಟ್ ಟೈಮು.
ಪಬ್ಲಿಕ್ ವಿಡಿಯೋ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮು. ಸ್ವಲ್ಪ ಯಾರು ಏನ್ ಅನ್ಕೋತಾರೋ ಅಂತ ಒಂದು ಭಯ ಐತೆ, ಆದ್ರೂ ಪರವಾಗಿಲ್ಲ. ನಿಮ್ಗೆ ಖುಷಿ ಪಡಿಸ್ಬೇಕು, ನಿಮ್ಗೆ ಮನೋರಂಜನೆ ಕೊಡ್ಬೇಕು ಅಂತ.
ನಾವೇನೇ ಮಾಡಿದ್ರು ಜಸ್ಟ್ ಕಾಮಿಡಿಗೋಸ್ಕರ, ನಿಮ್ಮ ಎಂಟರ್ಟೈನ್ಮೆಂಟ್ ಮಾಡೋಕ್ಕೋಸ್ಕರ ಅಷ್ಟೇನೆ. ಸೊ ಬನ್ನಿ, ನೆಕ್ಸ್ಟ್ ಏನ್ ಕ್ವಾಟ್ಲೆ ಕೊಡ್ತಾರೆ ಅಣ್ಣ ನೋಡೋಣ.
ಹಾಯ್ ಹಾಯ್, ಏ ನಿಲ್ಸೋ ಫ್ರೆಂಡ್ಸು, ನಿಲ್ಸೋ ನಿಲ್ಸೋ. ಹಾಯ್ ರವಿಯಣ್ಣ ಅಂತವ್ರೆ.
ಬನ್ನಿ ಸರ್. ನೀವು ಮಂಡ್ಯದ, ನಮ್ಮ ಮಂಡ್ಯದವ್ರು,
ಗೊತ್ತಣ್ಣ, ನೋಡಿದ್ದೀರಾ?
ನೋಡಿ ನೋಡಿ, ಟಿವಿಲಿ ನೋಡಿವಿ.
ಇವತ್ತು ನನ್ನ ಮದುವೆ ಕಾಣ.
ಹೌದಾ?
ಮದುವೆ ಮಾಡ್ಕೊತಾ ಇದ್ದೀನಿ.
ಹೌದೌದು.
ಅದು ಕೈಗೆ ಹಾಲು ಬಿಡ್ತಾರಲ್ಲ, ಹಾಲು ಸಲ್ತಿಲ್ಲ, 2 ಲೀಟ್ರ್ ಹಾಲು ಬೇಕು.
ಹಾಂ, ಹೌದಾ? ಇಲ್ಲಿ ಅಣ್ಣ ಓನರಣ್ಣ? ಹಾಂ, ಓನರಣ್ಣ. ಹಾಂ,
ಅದು ದಾನವಾಗೆ ತರಬೇಕು ಅಂತ ಹೇಳಿದ್ರೆ ಪೂಜಾರು.
ಹೌದಾ?
ಹ್ಞೂ.
ಸರಿ ಸರ್, ಆಯ್ತು.
ಹಾಂ, ಅಲ್ಲೇನಣ್ಣ ನೋಡಿ ಅದಿರ್ಲಿ, ಇಟ್ಕೋಣ.
ಹಾಂ, ಕ್ಯಾಮ್ರಾ ನೋಡ್ತಾ ಇರ್ತೀನಿ.
ಆಯ್ತು, ಹಾಲು ಕೊಡೋಣ ಬೇಗ, ಹಾಲು ಬಿಡ್ಬೇಕು ಬೇಗ. ಹಾಂ, ಕೊಡು. ಓ, ಅರ್ಧ ಲೀಟ್ರ್ ಕೊಡ ಮನೆ, ಓಲಿ ಅರ್ಧ ಲೀಟ್ರ್ ಕೊಡ ಮನೆ. ಎರಡು ಸಲ ಇಬ್ರು ಕೈಲಿ ಬಿಡ್ಸ್ಕೊತೀನಿ.
ಏ ಕೊಡು ಮರ. ಏ ತಗೋ, ನನಗೆಂತ.
ಮದ್ವೆಗೆ ಅರ್ಧ ಲೀಟ್ರ್ ಹಾಲು ಕೊಡು, ಬಲಗೈಲಿ ಬಲಗೈಲಿ ಕೊಡು, ಕೊಡೋಣ ಬೇಗ. ಟೈಮ್ ಪೂಜೆ 1:30 ನಾವು ಕಾಲ ಬಂದ್ಬಿಟ್ರೆ ಕಷ್ಟ. ಅವ್ರು ಬೇರೆ ಫೋನ್ ಮಾಡ್ತಾ ಕೂತವ್ರೆ. ಅಣ್ಣ ಬಂದೇ ಇರೋಣ, ಹಾಲು ಇಸ್ಕೊತವ್ನೆ ಹಾಲು ಕುಡಿಕೆ. ಹಾಲು ಕುಡಿಕಲ್ಲ ಕಣ, ಬುಡಿಕೆ ಹಿಂಗೆ ಕೈ ಬಿಡ್ತಾರಲ್ಲ ಹಿಂಗೆ. ಕೊಡೋಣ ಆಯ್ತು. ಹೌದು, ಕೊಡೋಣ ಬೇಗ.
ಕೊಟ್ಕಸಪ್ಪ.
ಕೊಟ್ಕಸ ಅರ್ಧ ಲೀಟ್ರ್ ಕೊಡಿ ಸಾಕು. ಕೊಡೋಣ.
ಅಣ್ಣ ಹಾಲು ಕೊಡು, ಹಾಲು ಬೇಕಂತ ದಾನವಾಗಿ.
ಹಾಂ, ದಾನವಾಗಿ ಆ ಪೂಜಾರು ದಾನವಾಗಿ ತಗೊಬನ್ನಿ ಅಂತ ಹೇಳಿದ್ರು. ಮದ್ವೆ ಅಣ್ಣ ಇವತ್ತು ನಮ್ದು, ಅದಕ್ಕೆ ಈಸ್ಕೊಳ್ತಾನೆ ನಮ್ಮ ನೀವೇ ಓನರು.
ಗೊತ್ತಾಯ್ತು ಗೊತ್ತಾಯ್ತು, ಸ್ನೇಹಿತರು ಗೊತ್ತಾಯ್ತು ಬಿಡು.
ಗೊತ್ತಾಯ್ತು. ಹಾಂ, ಎತ್ಕೊಯ್ತೀನಿ ಬಣ್ಣ ಬರ್ನಾ ಅಕ್ಕ?
ನಮ್ಮ ಅಣ್ಣವ್ರಲ್ವಾ, ಹೋಗಿ ಏನು ಮಾಡಂಗಿಲ್ಲ.
ಮದುವೆ ಬರ್ತೀರಾ?
ಅದೇ
ಮದುವೆ ಕಣಕ್ಕ ಇವತ್ತು. ಹಾಂ, ಸಾಯಂಕಾಲ ಬನ್ನಿ ಆಯ್ತಾ? ಸರಿ ಅಕ್ಕ, ಆಯ್ತು ಸರಿ ತಗೊಳ್ಳಿ.
ಅಲ್ಲಿ ಮಡಗಿ ಸರ್.
ಅಲ್ಲ ಇಲ್ಲ ಮಾಡಿದ್ಲಾ?
ಹಾಂ, ಬಾಯ್ ಬಾಯ್ ಬಾಯ್.
ಓಕೆ ಅಣ್ಣ, ಬರ್ತೀನಿ. ಬಾಯ್ ಬಾಯ್ bye bye ಬಾಯ್.
Thank you so much. ಕೇಳಿದ ತಕ್ಷಣ ಹಾಲು ಕೊಟ್ರಲ್ಲ.
ಕೇಳಿದ ತಕ್ಷಣ ಹಾಲು ಕೊಟ್ರಲ್ಲ.
ಫ್ರೀ ಆಗ್ಬೇಕು.
ಯಾವ್ರಣ್ಣ?
ನಾವು ಗೆದ್ದಿಗೆರೆ
ಗೆದ್ಲಿಗೆರೆಯವರಾ? ಕೇಳಿದ ತಕ್ಷಣ ಓ ಗೆದ್ಲಿಗೆರೆ ಡೈರಿ ಅಲ್ಲೇ ಅಲ್ವಾ ನಂದಿನಿ ಇರೋದು?
ನಂದಿನಿ ಡೈರಿನೇ.
ಆಯ್ತಣ್ಣ, ತುಂಬಾ thanks.
ಸರಿ ಸರ್, ಆಯ್ತು.
ಆಯ್ತು, ಬರ್ಲಾ?
ಓಕೆ, ವಿಡಿಯೋಸ್ ನೋಡ್ತಾರೆ. Thank you, love you, bye. Public ಹೋಗಿ ಎಲ್ರಿಗೂ ಮದುವೆಗೆ ಹೇಳ್ಬಿಟ್ಟು ಬಂದವ್ರೆ. ಯಾವುದೋ ಒಂದು ಹುಡುಗಿ ಮದುವೆ ಆಗ್ತಿದ್ದೀರ, ಓಕೆ, ಒಬ್ರನ್ನೇ ಆಗ್ತಿದಾರಲ್ಲ, ಅದೇ ಬೇಜಾರು ಅಂತ ಹೇಳೋಳು.
ಒಂದು ಹುಡುಗಿ ಹ್ಞೂ ಹಂಗನ್ಬಿಟ್ರು. ಅಲ್ಲಿ ಇಲ್ಲಿ ಎರಡನೇ ಸಲ ಮದುವೆ ಆಗ್ತಿದ್ದೀನಿ, ಬಟ್ ಹುಡುಗಿ ಮಾತ್ರ ಅದೇನು ಬೇಜಾರಾಗಲ್ವ ಸರ್ ನಿಮಗೆ ಅಂತಂದು. ಅಮ್ಮ ಶಾಕ್, ಅಬ್ಬ ಬೇಜಾರಾಗಲ್ವ ಅದೇ ಹುಡುಗಿ ಮದುವೆ ಆದ್ರೆ? ಹಣನೇ ತಗಲ್ವ?
ಎರಡನೇ ಸರಿ ಮದುವೆ ಅವ್ರಿಗೆ ಚಂಗ್ಲ ಆಟಗಳು ಬಿಡ್ಲಿಲ್ವಲ್ಲ.
ಚೆಂಗ್ಲಾಟ ಅಂತಲ್ಲ, ಹೆಚ್ಚು ಕಮ್ಮಿ 3 ಗಂಟೆ ಟೈಮ್ ಆಯ್ತಪ್ಪ. ನಾನು 10 ನಿಮಿಷಕ್ಕೆ ರೆಡಿ ಆಗ್ಬಿಟ್ಟು ಕೊಡ್ತೀನಿ. 3 ಗಂಟೆ ಟೈಮ್ನ ರೆಡಿ ಮಾಡ್ತಾನೆ ಅವ್ರೆ ಹುಡುಗಿಗೆ.
ಮದುವೆಗೆಲ್ಲ ರೆಡಿ ಮಾಡ್ತಾ ಇದಾರೆ. ಪುರೋಹಿತರು ನೋಡಿ ಹೆಂಗಿದ್ದಾರೆ, ಬುಲ್ಲಿ ಇದ್ದಂಗಿಲ್ವಾ? ಇನ್ನ ಮದುವೆನೇ ಆಗಿಲ್ಲ, ಆಗಲೇ ಹೊಗೆ ಆಡಿಸ್ತಾ ಇದೀರಾ?
ಇವಾಗ ಮದುವೆ ಹೆಣ್ಣು ನೋಡ್ಬೇಕು ಮೇಡಮ್, ಕರ್ಕೊಂಡು ಹೋಗ್ತೀವಿ. ಹೋಗಿ ಸೈಡ್ಗೆ ಬನ್ನಿ, ಮುಂದೆ ಬರ್ತಾರೆ ಇಬ್ರು, ಇಬ್ರು ಬನ್ನಿ. ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ. ಸೂಪರ್.
ಅವ್ನು ಯಾವ್ದು ನೋಡೋಣ ಕ್ಯಾಮ್ರಾವಾ?
ಅಣ್ಣ, ಈ ಕ್ಯಾಮ್ರಾ, ಇದು ಮೇನ್ ಕ್ಯಾಮ್ರಾ, ಇದು ಮೇನ್ ಕ್ಯಾಮ್ರಾ, ಈ ಕ್ಯಾಮ್ರಾಗೆ.
Okay, ready.
Okay, ರೆಡಿನಾ? Ready, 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 3, 2, 1, start.
So
ಮಮ ಜೀವನ ಹೇತುನಾ ಗಂಟೆ
ಭದ್ರ
ಮಮ ಜೀವನ ಶಾಶ್ವತ.
ಶಾಶ್ವತ.
ಅದು ಸರಿ ಮಾಡ್ಬೇಕಿತ್ತು. ಜಡೆ ಮೇಲೆ ಹಾಕಿದ್ರ ಅದನ್ನ ಎತ್ತಿ ಇಟ್ಕೊಳ್ಳಿ ಅಂತ ಹೇಳಿದೆ, ಅದೊಂಥರ ಚೆನ್ನಾಗಿರುತ್ತೆ.
ಹಿಂಗೆ ಹೇಳ್ತಿದ್ದೀನಿ, ಗಂಧ ಕಡಿ ಇಸ್ಕೊಡ್ರಿ.
ಕೊಡೆ.
ಅಯ್ಯೋ.
ಸೊ ಫ್ರೆಂಡ್ಸ್, ಇಷ್ಟೊತ್ತವರೆಗೂ ಲಾಗ್ ನೋಡೋದಕ್ಕೆ ಧನ್ಯವಾದಗಳು. ಕೊನೆಗೂ ರವೀಣ ಎರಡನೇ ಸಾರಿ ಮದುವೆ ಆಗ್ಬಿಟ್ರು. ಸೊ ಇನ್ನು ನೆಕ್ಸ್ಟು ಷಷ್ಠಿ ಪೂರ್ತಿಗೆ ನೋಡ್ಬೇಕು ಈ ಫಂಕ್ಷನ್ನ 70ನೇ ವರ್ಷಕ್ಕೆ. ಸೊ ಒಳ್ಳೇದಾಗಲಿ. ಕೊನೆವರೆಗೂ ವೀಡಿಯೋಕ್ಕೆ ಧನ್ಯವಾದಗಳು. ಇದೇ ಥರ ನೋಡ್ತಾ ಇರಿ, ವೀಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much, love you, bye.
So much video ನೋಡೋದಕ್ಕೆ.
ಬಾಯ್ ಮಾಡ್ಬಿಡ್ರಿ.
ಬಾಯ್ ಬಾಯ್.
ಎಲ್ಲರೂ ಬಾಯ್ ಮಾಡ್ರಿ.
Bye.
Okay, love you, bye.
ಹಾಗೆ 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 ಹಾಗೆ.